ಈ ಪ್ರಪಂಚದಲ್ಲಿ ಭೌತಿಕ ವಸ್ತುಗಳ ಒಂದು ವಿಧಿ ಇದೆ. ಆ ವಸ್ತುಗಳು ಪ್ರಪಂಚಕ್ಕೆ ಬರ್ತವೆ, ಉತ್ಪನ್ನವಾಗತ್ತೆ, ಸ್ವಲ್ಪ ಸಮಯದವರೆಗೂ ಮಾತ್ರ ಇಲ್ಲಿರತ್ತೆ. ಅದಾದ ಮೇಲೆ ಅವು ಕಳೆದು ಹೋಗತ್ತೆ. ಅಂದ್ರೆ ಅವು ಪಂಚಮಹಾಭೂತಗಳಲ್ಲಿ ಲೀನವಾಗಿ ಹೋಗುತ್ತೆ. ನಮ್ಮ ಜೊತೆಗೂ ಕೂಡ ಹೀಗೆ ಆಗತ್ತೆ. ಅದಕ್ಕೆ ದೇವರು ನಮಗೆ ಕೊಟ್ಟಿರೋ ಈ ಉಡುಗೊರೆ ಬಗ್ಗೆ ಯೋಚನೆ ಮಾಡಿ, ಈ ಜೀವನದ ಬಗ್ಗೆ ಯೋಚನೆ ಮಾಡಿ. ನಂಬಿಕೆ ಅನ್ನೋದು ಮುರಿದು ಹೋದಾಗ ವ್ಯಕ್ತಿ ನಮಗೆ ಪರಕೀಯನಾಗಿ ಹೋಗ್ತಾನೋ ಹಾಗೇನೆ ಶ್ವಾಸ ನಿಂತು ಹೋಗ್ತಿದ್ದ ಹಾಗೆ ಈ ದೇಹ ನಮ್ಮ ಪಾಲಿಗೆ ಪರಕೀಯವಾಗಿ ಹೋಗ್ಬಿಡತ್ತೆ. ಎಲ್ಲಿವರೆಗೂ ಈ ದೇಹ ಇರುತ್ತೋ ಅಲ್ಲಿವರೆಗೂ ಇದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಜೀವನದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿ. ಈ ಜೀವನವನ್ನ ಒಳ್ಳೆ ರೀತಿಯಲ್ಲಿ ಬದುಕೋದಕ್ಕೆ ಕೆಲವು ಮುಖ್ಯವಾದ ವಿಷಯಗಳನ್ನ ತಿಳ್ಕೋಬೇಕು. ನೀವು ಯಾರಿಗಾದ್ರೂ ಸಲಹೆ ಕೊಡ್ತಿದ್ದೀರಾ ಅಂದ್ರೆ ಅದನ್ನ ಮನಃಪೂರ್ವಕವಾಗಿ ಕೊಡಿ. ನೀವೇನಾದ್ರೂ ಹಸ್ತಕ್ಷೇಪ ಮಾಡ್ತಿದ್ರೆ ಅದನ್ನ ಬುದ್ಧಿ ಉಪಯೋಗಿಸಿ ಮಾಡಿ. ನೀವು ವಿಶ್ಲೇಷಣೆ ಮಾಡ್ತಿದ್ರೆ ಅದನ್ನ ವಿವೇಕದಿಂದ ಮಾಡಿ. ಒಂದ್ ವೇಳೆ ನೀವು ಹಣ ಗಳಿಸ್ಬೇಕು ಅಂತಿದ್ರೆ ನೀತಿಯ ಜೊತೆ ನಡೆಯೋದನ್ನ ಕಲೀರಿ. ಜೀವನ ನಡೆಸೋದನ್ನ ಕಲಿಸ್ಬೇಕು ಅಂತಿದ್ರೆ ಅದನ್ನ ಒಳ್ಳೆ ರೀತಿಯಿಂದ ಕಲಿಸಿ. ಒಂದ್ ವೇಳೆ ನೀವು ದೇವರ ಭಜನೆ ಮಾಡಬೇಕು ಅಂತಿದ್ರೆ ಅದನ್ನ ಪ್ರೀತಿಯಿಂದ ಮಾಡಿ. ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೊಂಡಿರಿ, ನಿಮ್ಮ ಈ ಜೀವನ ಅನಿರ್ದಿಷ್ಟ ಸಮಯದವರೆಗೂ ಮಾತ್ರ ಇರತ್ತೆ. ಎಲ್ಲಿವರೆಗೂ ಇರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ನಾವಿಲ್ಲಿ ಬದುಕೋದಕ್ಕೆ ಕೆಲವು ಸಮಯ ಬಂದಿದ್ದೀವಿ ಅಂದ್ರೆ ಇದರಲ್ಲಿ ಕೋಪ, ಅಹಂಕಾರ, ಅಸೂಯೆ, ಈ ಎಲ್ಲ ಭಾವನೆಗಳಿಗೆ ಏನು ಮಹತ್ವ ಇದೆ? ಅದನ್ನೆಲ್ಲ ಬಿಟ್ಬಿಡಿ. ಜನರನ್ನ ಕ್ಷಮಿಸೋದನ್ನ ಕಲೀರಿ. ನಿಧಾನವಾಗಿ ನಂಬಿಕೆ ಇಡೋದನ್ನ ಕಲ್ತ್ಕೊಳ್ಳಿ. ಈ ಪ್ರಪಂಚದಲ್ಲಿ ನಿಸ್ವಾರ್ಥ ಭಾವನೆಯಿಂದ ಪ್ರೀತಿ ಮಾಡೋದನ್ನ ಕಲ್ತ್ಕೊಳ್ಳಿ. ಎಲ್ಲರಲ್ಲೂ ಸಂತೋಷವನ್ನ ಹಂಚಿ. ಒಂದ್ ವೇಳೆ ಈ ಎಲ್ಲ ಗುಣಗಳು ಒಂದಾದ್ರೆ ಆಗ ನಿಮ್ಮ ಜೀವನದಲ್ಲಿ ಸಂತೋಷ ತುಂಬಿ ತುಳುಕ್ತಾ ಇರತ್ತೆ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.